ಬೋಟಿಂಗ್, ವಾಕಿಂಗ್, ಸೈಕ್ಲಿಂಗ್ ಮಾಡಿದ ಜಿಲ್ಲಾಧಿಕಾರಿ ಲತಾಕುಮಾರಿ. ಚನ್ನರಾಯಪಟ್ಟಣದ ಬೆಲಸಿಂದ ಶ್ರೀವನದಲ್ಲಿ ಬೆಳಿಗ್ಗೆ ಆರು ಮೂವತ್ತಕ್ಕೆ ಆಗಮಿಸಿದಂಥ ಜಿಲ್ಲಾಧಿಕಾರಿ ಲತಾಕುಮಾರಿ ಅರಣ್ಯ ಇಲಾಖೆಯ ಅಧಿಕಾರಿಗಳ ಸಭೆ ನಡೆಸಿ ಪ್ರವಾಸೋದ್ಯಮ ಇಲಾಖೆಯಿಂದ ಕೋಟ್ಯಾಂತರ ರು ವೆಚ್ಚದಲ್ಲಿ ನಡೆದಿರುವ ಕಾಮಗಾರಿಯನ್ನು ಖುದ್ದು ಪರಿಶೀಲಿಸಿದರು. ಈ ವೇಳೆ ತಹಶೀಲ್ದಾರ್ ಶಂಕರಪ್ಪ, ಅರಣ್ಯ ಇಲಾಖೆ ಅಧಿಕಾರಿಗಳಾದ ಹಾಸನ ಉಪ ಅರಣ್ಯ ಸಂರಕ್ಷಣಾಧಿಕಾರಿ ಸೌರಭ್ ಕುಮಾರ್, ಚನ್ನರಾಯಪಟ್ಟಣ ಸಹಾಯ ಅರಣ್ಯ ಸಂರಕ್ಷಣಾಧಿಕಾರಿ ಕಲಾಂದರ್, ಹಾಸನ ಸಹಾಯಕ ಅರಣ್ಯ ಸಂರಕ್ಷಣಾಧಿಕಾರಿ ಮೋಹನ್, ಸಕಲೇಶಪುರ ಸಹಾಯ ಅರಣ್ಯ ಸಂರಕ್ಷಣಾಧಿಕಾರಿ ಮಧುಕುಮಾರ್, ಸಹಾಯ ಅರಣ್ಯ ಸಂರಕ್ಷಣಾಧಿಕಾರಿ ಮಹಾಲಕ್ಷ್ಮಿ, ವಲಯ ಅರಣ್ಯಾಧಿಕಾರಿ ಜ್ಯೋತಿ, ಉಪ ವಲಯ ಅರಣ್ಯಾಧಿಕಾರಿ ನಾಗರಾಜಯ್ಯ, ಪ್ರವಾಸೋದ್ಯಮ ಇಲಾಖೆಯ ಜಂಟಿ ನಿರ್ದೇಶಕ ಅರುಣ್ ಕುಮಾರ್, ಪ್ರವಾಸೋದ್ಯಮ ಇಲಾಖೆಯ ಸಹಾಯಕ ಅಭಿಯಂತರ ಮನು, ಕಂದಾಯ ಇಲಾಖೆಯ ಶಿರಸ್ತೇದಾರ್ ಪವನ್ ಕುಮಾರ್, ಸರ್ಕಾರಿ ನೌಕರರ ಸಂಘದ ಅಧ್ಯಕ್ಷ ಎಂಆರ್ ಮಂಜುನಾಥ್, ಪುರಸಭೆ ಮುಖ್ಯಾಧಿಕಾರಿ ಯತೀಶ್, ಪುರಸಭೆಯ ಅಭಿಯಂತರ ಬಸವರಾಜ್, ಪರಿಸರ ಪ್ರೇಮಿ ಅಶೋಕ್ ಸೇರಿದಂತೆ ಇತರರು ಉಪಸ್ಥಿತರಿದ್ದರು.
ನಮ್ದು ರಿವರ್ಸ್
ರಿವರ್ಸ್ ರಿವರ್ಸ್ ಹೋಗ್ತೀವಿ ನಾನು.
Yes madam.
ಫ್ರಂಟಿಗೆ ಲೆಫ್ಟ್ ಮಾತ್ರ, ಲೆಫ್ಟ್ ಮಾತ್ರ, ಲೆಫ್ಟ್ ಮಾತ್ರ. ಹಾ ಚೇತು, ಅಶೋಕಣ್ಣಂಗೆ ಒಂದು ಗಾಡಿ ಕೊಡಿ.
Gendekatte where only people
ರಿವರ್ಗೆ ಎಲ್ಲಿ ಕನೆಕ್ಟ್ ಇಲ್ಲ ಮೇಡಮ್.
connection.
ಅಲ್ಲ, ಈಗ ಇದು ನೀರು ಸ್ಟ್ರೀಮ್,
ಆಮೇಲೆ ಇದು ಇದೆನಾ?
ಮಳೆ ನೀರು ಬರ್ತದೆ. ಈಗ ತಮ್ದು ಯಗಚಿದು ಪಂಪ್ ಹೌಸ್ ಇದೆಲ್ಲ ಮೇಡಮ್, ಅದ್ರಿಂದ ನೀರು ಬರ್ತದೆ.
ಯಾರ್ದು ಪಂಪ್ ಹೌಸ್ ಇದೆನಾ? ಪಂಪ್ ಹೌಸ್ ಇದೆ.
ವೇಸ್ಟೇಜ್ ನೀರು ಬರ್ತದೆ.
ನಮ್ದು ನರ್ಸರಿದು.
ಅಲ್ಲ, ಹೆಚ್ಚು ನೀರಿಗೆ ಒಂದು ಇನ್ನೂ ಸ್ವಲ್ಪ ಇದು ಮಳೆ ನೀರಿಂದಲೇ ಈ ಲೆವೆಲ್ ಇದೆನಾ ಅಥವಾ
ಇಲ್ಲ ಮೇಡಮ್, ಇದು ಯಗಚಿಯಿಂದ ಮ- ಮಳೆ ನೀರಿಂದ ರೆಗ್ಯುಲರ್ ಒಂದು ಫೈವ್ ಫೀಟ್ ಇರುತ್ತೆ ಮೇಡಮ್, ಯಾವಾಗಲೂ ಫೈವ್ ಫೀಟ್ ಇರುತ್ತೆ. ಆ, ಅದಾದ ನಂತರ ಬೇಕಂತ ಇಲ್ಲ ಇಲ್ಲ ಮೇಡಮ್, ಇಷ್ಟೇ ಇದೆ ಮ್ಯಾಕ್ಸಿಮಮ್ ಮೇಡಮ್.
even you don't want more water?
ಇದು ಬಿಟ್ರೆ ಹಾ
ಇಷ್ಟೇ, ಅದ್ರ ಕೆಪಾಸಿಟಿನೇ ಇಷ್ಟು. Then overflow ಎಲ್ಲಿ ಆಗ್ತದೆ ಇದು ಎಕ್ಸ್ಟ್ರಾ?
ಯಾವ್ದು ಮೇಡಮ್? ಅಲ್ಲಿ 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 ಮೂಲೆಯಲ್ಲಿ ಇದೆ ಮೇಡಮ್, ತಾವು ಬಂದ್ರಲ್ಲ ಮೇಡಮ್ ಅಲ್ಲಿ.
ಹಾ, ಅಲ್ಲಿಂದ ಎಕ್ಸ್ಟ್ರಾ ವಾಟರ್ ಅದು ಫ್ಲೋ ಆಗ್ಬೇಕು.
ಹಾ ಇಂದ ಹಾ ಫ್ಲೋ ಆಗುತ್ತೆ.
ಅದು ಬ್ಯೂಟಿಫುಲ್ ಇದೆ. ಅದು ಏನಂದ್ರೆ ಜಸ್ಟ್ ಲೈಕ್ ಫಾರೆಸ್ಟ್ ಟೆರೈನ್ ತರ ಕಾಣುತ್ತೆ.
ಹಾ ಮೇಡಮ್, ಹಾ
ಸೈಕ್ಲಿಂಗ್ ಹೋದಾಗ ನೀವು ಒಂದ್ ಸ್ವಲ್ಪ ಪಕ್ಕದಲ್ಲಿ ಒಂದ್ ಸ್ವಲ್ಪ ಇದು ಹಾಕಿದ್ರೆ safety wise Railing type ಹಾಕ್ಸ್ಬಿಡಿ.
ಅದೇ ರೈಲ್ ಇದು railings type.
Otherwise they will be cycling.
ಹಾ ಅದೇ ಅದೇ.
ಏನು ಒಂಥರ ಖುಷಿ ಅನ್ಸುತ್ತೆ. ಆಮೇಲೆ ಈ ಕೆನೋಪಿ ಒಳಗಡೆ ಬಂದ್ರೆ ಆಸ್ if ಏನಾಗ್ತಾ ಇದೆ ಮರೀನ್ ಕೆಲವರು ಸೈಕ್ಲಿಂಗ್ ಎಷ್ಟೋ ದಿನ ಮಾಡ್ತಾರೆ ಅಂದ್ರೆ ಆಸ್ if
ಚೂರಿಂದ ಹಿಂದೆ ಬ್ರದರ್ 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 ಒಂಚೂರು.
ಅದನ್ನು ಸೈಕ್ಲಿಂಗ್ ಮೇನ್ ರೋಡ್ ಗಿನ್ ರೋಡ್ ಅಲ್ಲಿ ಮಾಡಿದ್ರೆ ಅಷ್ಟು ಇದು ಆಗಲ್ಲ.
ಪ್ರಮೋಟ್ ಮಾಡೋದು ಅದು ಹಾಗಲ್ಲ. ಇದ್ರ ಜೊತೆಲಿ ಕೊಲಾಬ್ರೇಟ್ ಮಾಡಿ ಆಯ್ತಲ್ಲ.
Yes
ಆ, ರಮೇಶ್, ಅರುಣ್ ಅಲ್ಲ, Arun, ಇದು ಬಹಳ ಗುಡ್ ಕಾನ್ಸೆಪ್ಟ್ ಇದೆ.
yes yes yes.
Promote it. Okay Arun, okay.
So there are multiple point view point.
ಹಾ,
ಇಪ್ಪತ್ತು ರುಪೀಸ್ ಮಾಡ್ತೀವಿ ವ್ಯೂ ಪಾಯಿಂಟ್ ಇದೆ
ಹಾ. ಅಲ್ಲ, ಎಲ್ಲಿನೂ ನಾವು ಸೈಕಲ್ ಅದು ಎಲ್ಲ ಐತೆ ಅಂದ್ರೆ that thing should be free. ಅದು ಇವತ್ತು ಸ್ವಲ್ಪ ಏನಾದ್ರೂ ಒಂದು amount ಇರ್ಲೇಬೇಕು.
Yes, ma'am. Yes, ma'am. Yes, ma'am. Yes, ma'am. So that because uh, sanctioned, I have only one for protecting this standard.
Children of the area.
Ah, this.
Very good.
Yeah.
Basavara Srivana ಪರಿಸರ ಧಾಮ ಉದ್ಘಾಟನೆ. ಶ್ರೀಕಂಠಣ್ಣ ಇವರು ಕಂದಾಯ ಸಚಿವರಿದ್ರು ಅವಾಗ. ಆ, ಪುಟ್ಟಸ್ವಾಮಿ ಗೌಡರವರು ಲೋಕಸಭಾ ಸದಸ್ಯರು. ಅವ್ರ ತಾತನ ಅವರು ಪುಟ್ಟಸ್ವಾಮಿ ಗೌಡರು. ಓಕೆ. ಜವರೇಗೌಡರು, ಬಿಂಬ ರಾಯ್ಕರ್, ಆನಂದ್, ಮಧುಸೂದನ್, ಇಂದಿರಾ, ವಿಜಯಗೌಡರು, ವಿಜಯ್ ಕುಮಾರ್, ಬಾಲಕೃಷ್ಣ. ಓ, ಬಾಲಕೃಷ್ಣ ಅವಾಗ ಇವರು ಶಾಸಕರಿದ್ರಲ್ಲ, ಅವಾಗ ಜಿಲ್ಲಾ ಪಂಚಾಯತ್ ಸದಸ್ಯರಿದ್ದಾರೆ. ಶಂಕರ್ಲಿಂಗೇಗೌಡರು ತಾಲೂಕ್ ಪಂಚಾಯತ್ ಸದಸ್ಯರು. ದೇವಮ್ಮ, ರಾಮಕೃಷ್ಣ, ಮಂಜೇಗೌಡರು, ಆ, ಸೋಮಶೇಖರ್, ಓ ಎಸ್ ಎಂ ಸೋಮಶೇಖರ್ ಇದ್ರ ಅವಾಗ ಅರಣ್ಯ ಸಂರಕ್ಷಣಾಧಿಕಾರಿಗಳು.
ಸಂರಕ್ಷಣಾಧಿಕಾರಿ.
How can he's ಅರಣ್ಯ ಸಂರಕ್ಷಣಾಧಿಕಾರಿಗಳು ಸೋಮಶೇಖರ್? ಬಾಹಾಸೆ ಅರಣ್ಯ ಸೇವೆ. Okay okay. Maheshwara Rao
D C.
D C ಅವರು ಇದ್ರು ಅವಾಗ. B B M P commissioner sir ಅವರು.
ಹ್ಮ್.
ಪಾಂಡುರಂಗ ಎಸ್ ಪಿ ಇವರು, ನಾರಾಯಣ ಸ್ವಾಮಿ, ನಾಗಪ್ಪ.
C
ಓ, ಗ್ರೇಟ್, ನೈಸ್. ಏನು ಬೇಡ, ರಿಪೇರ್ ಮಾಡೋದ್ರೆ ಮಾಡಿ, ಇಲ್ಲಾಂದ್ರೆ ಇದು ಮಾಡಿ ಅಲ್ವಾ?
ಹಾ ಕರಂದ ಇದು ಹೇಳಿ.
Later we can invest entire for ಇದು.
ಹಾ
ಅಂಡ್ ಸ್ವಿಂಗ್ ಲೈಕ್ ಸ್ವಿಂಗ್, ಆಮೇಲೆ ರೋಪ್ ಪ್ಲೇ ಏನಾದ್ರು ಇಡ್ತೀರಾ?
ಇದೆ ಇದೆ.
ಹೋಗ್ತಾರಂದ್ರೆ ಅಲ್ಲೆಲ್ಲ ಹಗ್ಗದ ಆಟ, ಅಲ್ಲಿ ಹಿಂಗೆ ಹಿಡಿದು ಒಂದ್ ಸ್ವಲ್ಪ ಅಡ್ವೆಂಚರಸ್ ಏನೇನೋ ಮಾಡೋದು, ಸೇಫ್ ಆಗಿ ಮಕ್ಳಿಗೆ.
ಹಾ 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 ಅದು ಮಲ್ಟಿಪಲ್ ಆಕ್ಟಿವಿಟಿ ಇದು ಇರ್ತದೆನಾ, they full pipe will be there, some fifteen seventeen activities will be there.
ಹಾ. ಯಾ ಯಾ
ಅದು ಆಮೇಲೆ ನಾವು ಎಲ್ಲ ಬರುತ್ತೆ.
ಹಾ, ಅಲ್ಲ ನೋಡಿ, ಎಷ್ಟೊಂದು ಅದು ನ್ಯಾಚುರಲ್ ಅಂತೀರಿ, ನಾನು ಬೆಳೆಸಿದ್ದೆ ಅಂತ.
ಇಲ್ಲ ಇಲ್ಲ ಮೇಡಮ್, ಎಲ್ಲ ನ್ಯಾಚುರಲ್.
ಎಲ್ಲಿ? ಅಲ್ಲ, that's a good thing. So the what you did ನಾವು fencing all along this one, ಸ್ವಲ್ಪ safety, ಅದರ್ವೈಸ್ ನಾ.
ಹಾ, because ಇನ್ನೊಂದು ಎಕ್ಸ್ಪೀರಿಯನ್ಸ್ ಇದೆ ma'am.
ಹಾ ಹಾ ಹಾ
I was A C F in Dharwad. There we have Nrupatunga Betta, ದೊಡ್ಡ ಏರಿಯಾ ಇದೆ.
ಹಾ ಯಾ ಯಾ
ಅಲ್ಲಿ ಏನಾಗ್ತದೆ, we open for tourist, they come in evening.
hmm
It will be really difficult for us to collect them and send out.
ಓ, ಏನೋ ಉಳಿಸಿದ್ದಾರೆ ಇದನ್ನ. ಇವ್ರಿಗೆ ಹೇಳ್ತಾ ಇದ್ದೀನಿ, ಇವರು ಶಂಕರಣ್ಣ ಅವ್ರೆ, Ashok ಅವ್ರೆ.
Ashok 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 Ashok. In this patch only, I think before you came, we had yeah, you, yeah, and they were telling us, you cut your this part and you give it to us.
ಹಾ ಹಾ, you see, that is what.
And then Sujoy.
Because he has taken funds from there, now we
ಏನು ಆಲ್ ಅಲಾಂಗ್ the ಇದು ಒಂದು ರೌಂಡ್ ಇದನ್ನ ಇದು ಇಲ್ಲ ಅಲ್ಲ, ಇದಿದ್ರೆ ಬೈಕಲ್ಲಿ ಹೋಗ್ಬಿಡೋಣ ಅಂತ.
ಇಲ್ಲ ಮೇಡಮ್, ಅದು ಕೋಲ
ನೆಕ್ಸ್ಟ್ ಟೈಮ್ ಬೈಕ್ ಮಾಡೋಣ. It's only for officers ಅಲ್ವಾ?
ಇನ್ನೊಂದು ಇದೆ ma'am, that is like outside, inside the full periphery road that
ಹಾ ಹಾ ಇದು ಜನ ಓಕೆ, ನಾವು
ಆಮೇಲೆ protection.
Protection. Ah, that is what I'm asking you. ಈ ಸರಿ ನಾವು ಮುಂಚೆನೆ ಶುರು ಮಾಡಿಸ್ಬಿಡೋಣ ಇದು. ಕೊಲಾಬ್ರೇಟ್ ಮಾಡಿ ನೀವು ವರ್ಕ್ ಆನ್ it. Tahsildar ಇದ್ದಾರೆ ಅಲ್ವಾ?
Yes ma'am, yes ma'am.
ಏನೇನು ಇನ್ಪುಟ್ಸ್ ಬೇಕು ಅಥವಾ ಅಡಿಷನಲ್ ನಮ್ದು ಪ್ರಪೋಸಲ್ ಏನಾದ್ರು ಇಪ್ಪತ್ತು ವರ್ಷ ಹಿಂದೆ ಹೋಗ್ಬೇಡಿ, go twenty years ahead.
Yes, this one kitchen, ma'am. Our staff who will be there on night duty, na?
Because this is not open for public.
Nine o'clock, our minister will may be coming.
ಎಲ್ಲ ಇಲ್ಲಿಂದನೇ ಬರೋದು ಮೇಡಮ್, ಸರಿ ಅಂತ.
ಸುಮ್ಮನೆ ನಾನು ಆ, ತೋರಿಸ್ತೀನಿ ಅಂದ್ರು ಸುಮ್ಮನೆ ಬಂದೆ ಅಷ್ಟೇ ನಾನು. ಓಕೆ, ನಿಮ್ಮದು ಇಲ್ಲಿನ ಚನ್ನರಾಯಪಟ್ಟಣದಲ್ಲಿ ಬೆಲಸಿಂದ ಆ, ಶ್ರೀ ವನ
ಏನೇನು?
Srivana.
ಶ್ರೀವನ ಆಮ್, ಎಷ್ಟು ಚೆನ್ನಾಗಿದೆ ಅಂದರೆ ಒಂದು ಒಳ್ಳೆಯ ಟೂರಿಸ್ಟ್ ಅಟ್ರಾಕ್ಷನ್ ಒಂದು ಮಾಡಲಿಕ್ಕೆ ತುಂಬ ಸ್ಕೋಪ್ ಇದೆ. ಸೊ ನಾವು ಮತ್ತು ನಮ್ಮ ಜಿಲ್ಲೆಯ ಡಿ ಸಿ ಎಫ್ ಸೌರಭ್ ಕುಮಾರ್ ಅವರು ಮತ್ತು ಅವರ ಟೀಮ್, ಫಾರೆಸ್ಟ್ ಅರಣ್ಯ ಇಲಾಖೆ ಮತ್ತು ಕಂದಾಯ ಇಲಾಖೆ ಮತ್ತು ಟೂರಿಸಂ ಪ್ರವಾಸೋದ್ಯಮ ಇಲಾಖೆಯ ಸಿಬ್ಬಂದಿ ಜೊತೆಯಲ್ಲಿ ನಾವು ಇವತ್ತು ವಿಸಿಟ್ ಮಾಡಿದ್ವಿ. ತುಂಬ ಇನ್ಫ್ರಾಸ್ಟ್ರಕ್ಚರ್ ತುಂಬ ಚೆನ್ನಾಗಿ ಕ್ರಿಯೇಟ್ ಆಗಿದೆ. ಸೊ ಇದು ಸಾರ್ವಜನಿಕರಿಗೆ ಈ ಸುಂದರವಾದ ತಾಣ ಸಾರ್ವಜನಿಕರ ಆ, ಒಂದು ಬಳಕೆಗೆ ಲಭ್ಯ ಆಗಬೇಕು. ಅದು ಶೀಘ್ರವಾಗಿ ಆ, ಆಗುತ್ತೆ ಅಂತ ಹೇಳಿ ನಮ್ಮ ಡಿ ಸಿ ಎಫ್ ಅವರು ಹೇಳಿದ್ದಾರೆ. ಮತ್ತು ನಮ್ಮ ಪ್ರವಾಸೋದ್ಯಮ ಇಲಾಖೆಯಿಂದನೂ ಸಹ ಆ, ಎಲ್ಲ ಸಹಕಾರವನ್ನು ನಾವು ನೀಡ್ತಾ ಇದ್ದೇವೆ. ನೀವೇ ನೋಡ್ತಾ ಇದ್ದೀರಾ, ಆ, ಇದು ಒಂದು ರೀತಿ ಆಮ್, ಹಸಿರು ಆಮ್, ಹಸಿರು ಆ, ವ- ಆಭರಣ ಅಂತ ಹೇಳ್ಬೋದು ನಮ್ಮ ಜಿಲ್ಲೆಗೆ. ಆ, ಒಂದು ಒಳ್ಳೆಯ ಆ, ಪ್ರವಾಸೋದ್ಯಮಕ್ಕೆ ಅವಕಾಶ ಇದೆ.